ನಮಸ್ಕಾರ ಎಲ್ರಿಗೂ. ತಮ್ನೇಲ್ನಾಗ ನೋಡಿದಂಗೆ ಈಗ ನಾನು ಹಾಕೊಂಡಿರೋ ಬ್ಲೌಸ್ನ ಈ ರೀತಿ ರೆಡಿ ಮಾಡೀನಿ. ಹೆಂಗಂತ ನೋಡೋಣ ಬನ್ನಿರಿ. ಆ ಬ್ಲೌಸ್ನ ನಾನು ನೀಟಾಗಿ ಸ್ಲೀವ್ಸು ಎಲ್ಲ ಹೊಲಿಗೆ ಬಿಚ್ಚಿ ಇಟ್ಕೊಂಡಿನಿ, ಲೈನಿಂಗ್ ಪಾರ್ಟು ಮೇನ್ ಫ್ಯಾಬ್ರಿಕ್ಕು ಎರಡೂ ಸೇರಿ. ಯಾಕಂದರೆ ಇದು ಸೀರೆ ಲೈಟ್ ಸ್ಕೈ ಬ್ಲೂ ವಿತ್ ಒಳಗೆ ಪಿಂಕ್ ಪಿಂಕ್ ಬುಟ್ಟ ಬಂದೈತಿ. ಅದಕ್ಕೆ ನಾನು ಅದಕ್ಕೆ ಪಿಂಕ್ ಏನಾರ ಹಚ್ಚಬೇಕು ಅಂಥೇಳಿ ಅದಕ್ಕೆ ಸ್ಲೀವ್ಸ್ನ ಹೊಲಿಗೆ ಬಿಚ್ಚಿದೆ. ಯಾಕಂದ್ರೆ ನಾನು ಇದನ್ನು ಫಸ್ಟ್ ಟೈಲರಿಂಗ್ ಹತ್ರನ ಕೊಟ್ಟಿದ್ದೆ ಹೊಲಿಯೋಕೆ, ಟೈಲರ್ ಹೊಲ್ದಿರೋದು. ಆದ್ರೆ ಅವರಿಗೆ ನಾನು ಅವಾಗೂ ಹೇಳಿದ್ದೆ ಪಿಂಕು ಪೈಪಿಂಗ್ ಕೊಡ್ರಿ ಅಂತೇಳಿ, ಅವರು ಕೊಟ್ಟಿದ್ದಿಲ್ಲ. ಅದಕ್ಕೆ ಇವಾಗ ಅವಾಗ ನನಗಿನ್ನೂ ಟೈಲರಿಂಗ್ ಕ್ಲಾಸ್ ಬರ್ತಿದ್ದಿಲ್ಲ, ಇವಾಗ ಹೆಂಗೂ ಬರುತ್ತಲ್ಲ ಚೇಂಜ್ ಮಾಡಿದ್ರಾಯಿತು ಅಂತ ನನ್ನ ಸ್ಲೀವ್ಸ್ ಉದ್ದ ಬಂದು ಒಂಬತ್ತುವರೆ, ಅದನ್ನು ನಾನು ಈ ಉದ್ದಕ್ಕೆ ಆರು ಇಂಚು ತಗೊಂಡು ವಿ ಶೇಪಲ್ಲಿ ಮಾರ್ಕ್ ಮಾಡ್ಕೊಳತ್ತೀನಿ. ಎರಡು ಮೇನ್ ಫ್ಯಾಬ್ರಿಕ್ಕು, ಮೇನ್ ಫ್ಯಾಬ್ರಿಕ್ ಅಲ್ಲ, ಲೈನಿಂಗು ಫ್ಯಾಬ್ರಿಕ್ಕಿಂದ ಏನು ಮಾಡಬೇಕು, ವಿ ಶೇಪ್ನ ಫಸ್ಟ್ ಇಟ್ಟು ಕಟ್ ಮಾಡಬೇಕು. ಎಲ್ಲ ಹೆಣ್ಮಕ್ಳಿಗೂ ಈ ವಿಡಿಯೋ ಯೂಸ್ ಆಗೇ ಆಗುತ್ತಂತ ಹೇಳ್ತೀನಿ. ಯಾಕಂದ್ರೆ ಯಾರೆಲ್ಲ ಸ್ವಲ್ಪ ಅಲ್ಪ ಸ್ವಲ್ಪ ನನ್ನ ಥರ ಟೈಲರಿಂಗ್ ಕ್ಲಾಸ್ ಟೈಲರಿಂಗು ಗೊತ್ತಿರೋರು, ಟೈಲರಿಂಗ್ ಕ್ಲಾಸಿಗೆ ಹೋಗದೆ ಇರೋರಿಗೆ ಇದು ಈಸಿಯಾಗಿ ಉಪಯೋಗ ಆಗುತ್ತಂತ ಹೇಳ್ಬೋದು. ಯಾಕಂದ್ರೆ ನಾನು ಟೈಲರಿಂಗ್ ಕ್ಲಾಸ್ ಕಲ್ತಿಲ್ಲ ಅನ್ನೋದು ಎಲ್ರಿಗೂ ಗೊತ್ತೈತಿ. ಆದರೂ ನಾನು ವಿಡಿಯೋ ನೋಡಿ ಸ್ಲೀವ್ಸ್ನ ಚೇಂಜ್ ಮಾಡಿದ್ರಾಯ್ತು ಅಂತ ಮಾಡಾತಿದ್ದು. ಇವಾಗ ಎರಡು ವಿ ಶೇಪಲ್ಲಿ ಕಟ್ ಮಾಡತ್ತೀನಿ. ಈಗ ಅಲ್ಲಿ ಕಟ್ ಮಾಡಿದ ಪಾರ್ಟಲ್ಲಿ ಏನಂದ್ರೆ ನನ್ನ ಸೀರೆಯಲ್ಲಿ ಪಿಂಕ್ ಬಂದಿರೋದ್ರಿಂದ ಪಿಂಕ್ ನೆಟ್ನ ನಾನಲ್ಲಿ ಯೂಸ್ ಮಾಡ್ತೀನಿ. ಅಂದ್ರೆ ಪಿಂಕ್ ಪಫ್ ಸ್ಲೀವ್ಸ್ ಕೊಟ್ಕೋತೀನಲ್ಲ ನಾನು. ಇನ್ನೊಂದು ಏನಂದ್ರೆ ನಾನು ಅದು ಪಿಂಕ್ ನೆಟ್ನ ಹೆಂಗೆ ಚಿಕ್ಕ ಚಿಕ್ಕದು ನೆರಿಗೆ ಹಿಡಿಬೇಕಂತ ಹೇಳಿ ತೋರಿಸಿಲ್ಲ. ಅದನ್ನೇನೈತಿ ಡೈರೆಕ್ಟು ಪಿಂಕ್ ಬಟ್ಟೆನೇ ಚಿಕ್ಕ ಚಿಕ್ಕದು ನೆರಿಗೆ ಹಿಡಿದು ಆ ವಿ ಶೇಪಿಗೆ ಅಟ್ಯಾಚ್ ಮಾಡಿದ್ರೆ ನಾವು ಯಾವ ಶೇಪ್ ಕೊಟ್ಟಿರ್ತೀವಿ ಆ ಬ್ಲೌಸಿಗೆ ಅದರದ್ದು ರೆಡಿ ಆಗುತ್ತಂತ ಹೇಳ್ಬೋದು. ಈಗ ನಾನು ಬಂದು ವಿ ಶೇಪ್ ಕೊಟ್ಟೀನಿ. ಇವಾಗ ಮೇನ್ ಫ್ಯಾಬ್ರಿಕ್ಕಿಗೆ ಮತ್ತು ಲೈನಿಂಗು ಸೇರಿಸಿ ಒಂದು ಮೇಲೆ ನೀಟಾಗಿ ಹೊಲಿಗೆ ಹಾಕೊಳತ್ತೀನಿ ನಾನು. ಯಾರು ಅಲ್ಪ ಸ್ವಲ್ಪ ಟೈಲರಿಂಗು ಕಲ್ತೀರಿ ಅವರಿಗೂ ಈ ವಿಡಿಯೋ ಉಪಯೋಗ ಆಗುತ್ತಂತ ಹೇಳ್ತೀನಿ. ಮತ್ತು ಹಳೆ ಬ್ಲೌಸಿಗೆ ಹೊಸ ಮೆರಗು ಕೊಟ್ಟಂಗೆ ಇವಾಗ ನೀವೇ ನೋಡತ್ರಿ, ನಾನು ಹಾಕೊಂಡಿರೋ ಬ್ಲೌಸಿಗೂ ಈಗ ನಾನು ಸ್ಟಿಚ್ ಮಾಡಿರೋ ಬ್ಲೌಸಿಗೂ ಎಷ್ಟು ಲುಕ್ ಚೇಂಜ್ ಐತಿ, ಎಷ್ಟು ಡಿಫ್ರೆನ್ಸ್ ಐತಿ, ಯಾವ್ದು ಚೆನ್ನಾಗಿ ಕಾಣತೈತಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾನು ಏನು ಮಾಡಿಲ್ಲ, ಸ್ಲೀವ್ಸ್ ಮಾತ್ರ ಚೇಂಜ್ ಮಾಡಿರೋದಷ್ಟೇ. ಈಗ ವಿ ಶೇಪು ಕಟ್ ಮಾಡಿದ್ನಲ್ಲ ಅದು ಪಿಂಕು ಚಿಕ್ಕ ಚಿಕ್ಕ ನೆರಿಗೆ ಹಿಡ್ದಿರೋದು ಈ ರೀತಿ ಅಟ್ಯಾಚ್ ಮಾಡಿ ಹೊಲ್ದೆ ಅಷ್ಟೇ.
ಹಾ ಹಾ
ಅದನ್ನ ಬಿಟ್ಟರೆ ಏನು ಮಾಡಿಲ್ಲ. ಅದನ್ನು ಆಮೇಲೆ ಹಿಂದೆಯಿಂದ ನೆಟ್ ಬಟ್ಟೆನ ಕಟ್ ಮಾಡ್ಕೊಳತ್ತೀನಿ. ಅಂದ್ರೆ ನಾನು ಸ್ಲೀವ್ಸ್ ಮುಂದೆನೂ ಪಿಂಕ್ ಕಲರು ಪೈಪಿಂಗ್ ಕೊಡಬೇಕು ಮತ್ತು ಬ್ಯಾಕ್ ನೆಕ್ಕಿಗೂ ಪಿಂಕ್
ಗ ಗ ಬರೀರಿ, ದೊಡ್ಡ ಕ ಬರಿಬೇಡ್ರಿ, ಅದ್ರೊಳಗಿಲ್ಲ, ಗ ಇಂದ ಬರೀರಿ.
ಪೈಪಿಂಗ್ ಕೊಡಬೇಕು ಅಂತೇಳಿ. ಅಂದ್ರೆ ಸೀರಿಯಲ್ ಪಿಂಕ್ ಇರೋದ್ರಿಂದ ಸ್ವಲ್ಪ ಪಿಂಕ್ ಆದ್ರೆ ಅಟ್ರಾಕ್ಷನ್ ಅನ್ಸುತ್ತೆ ಅನ್ನೋಕ್ಕೋಸ್ಕರ ಪಿಂಕ್ ಕೊಡ್ತಾ ಇರೋದು ಇಷ್ಟೇ. ಈ ನೆರಿಗೆ ಕೊಟ್ಟು ಈ ರೀತಿ
ಸ್ಟಾಪ್.
ಕಟ್ ಮಾಡಿಕೊಂಡ್ರೆ ಈ ರೀತಿ ಸ್ಲೀವ್ಸು ರೆಡಿ ಆಗುತ್ತೆ. ಆಮೇಲೆ ನಾನು ಸ್ಲೀವ್ಸು ಜೋಡಿಸಿಂದ ಈ ರೀತಿ ನನ್ನ ಸ್ಲೀವ್ಸ್ ಕಾಣತ್ತಿತ್ತು. ಫಸ್ಟ್ ಇರೋ ಸ್ಲೀವ್ಸ್ ಚೆನ್ನಾಗೈತೆ, ಈ ಸ್ಲೀವ್ಸ್ ಚೆನ್ನಾಗೈತೆ ಅಂತ ಒಂದು ಕಮೆಂಟ್ ಮಾಡಿರಿ. ಇಲ್ಲಿ ಪೈಪಿಂಗು ಕೊಟ್ಟಿನಿ ನೋಡ್ರಿ ನಾ ಬ್ಯಾಕ್ ನೆಕ್ಕಿಗೂ ಮತ್ತು ಫ್ರಂಟು ಸ್ಲೀವ್ಸಿಗೂ ಮುಂದೆ ನೆಟ್, ಅದು ಪಿಂಕ್ ನೆಟ್ನೆ ನಾನು ಪೈಪಿಂಗ್ ಕೊಟ್ಟೀನಿ. ಹೆಂಗೆ ಕಾಣಕತ್ತೈತಿ ಅಂತೇಳಿ ವಿಡಿಯೋ ನೋಡಿ ಕಮೆಂಟ್ ಮಾಡಿರಿ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ನೀವು ಯಾರೆಲ್ಲ ಹಳೆ ಬ್ಲೌಸಿಗೆ ಹೊಸವು ಮೆರುಗು ಮಾಡೋರಿದ್ದರೆ ಈ ರೀತಿ ಟ್ರೈ ಮಾಡಿರಿ. ಟ್ರೈ ಮಾಡಿಂದು ನನಗೂ ತಿಳಿಸಿ.
ಹ್ಞೂ By.
Thank you.